Good morning friends, ಬುಧವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಕ್ಲಾಸಲ್ಲಿ ಈ ಶಬ್ದಗಳನ್ನ ಸ್ಪೆಲ್ಲಿಂಗು, ಉಚ್ಚಾರ, ಅರ್ಥಗಳನ್ನು ಹೇಳಿದ್ದೀನಿ. ನೀವು ಗೊತ್ತಾಗಿಲ್ಲ ಅಂದ್ಕೊಂಡಿದ್ದೀನಿ. ನಿನ್ನೆ ಟ್ರೈ ಮಾಡಿದೆ, ಅನಿವಾರ್ಯ ಕಾರಣಗಳಿಂದ ಉಚ್ಚಾರ ಮಾಡೋಕ್ಕಾಗಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. 2555 donation, DONATION, donation ಅಂದರೆ ದಾನ. 2556 duty, DUTY, duty ಅಂದರೆ ಕರ್ತವ್ಯ. ಆಮೇಲೆ DU sorry D 2557 dynasty ಅಥವಾ ಡೈನಸ್ಟಿ ಅನ್ಬೋದು, ಡೈನಸ್ಟಿ ಅನ್ಬೋದು, ಎಲ್ಲ ಒಂದೇ. DYNASTY, dynasty ಅಂದರೆ ರಾಜವಂಶ ಅಂತ ಆಗುತ್ತೆ. 2558 economy, ECONOMY, economy ಅಂದರೆ ಆರ್ಥಿಕತೆ. 2559 election, election ಅಂದರೆ ELECTION, election ಅಂದರೆ ಚುನಾವಣೆ ಅಂತ ಆಗುತ್ತೆ. ನನಗೆ ಯೂಟ್ಯೂಬ್ ಹೇಳುತ್ತೆ, ಅದರ ಪ್ರಕಾರ ಈ ಮಂತಲ್ಲಿ 11ರಿಂದ 17 ಅಂದರೆ ಲಾಸ್ಟ್ ವೀಕಲ್ಲಿ 90.8% ಜನ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾಯಿಲ್ಲ. ಉಳಿದ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರು 9.2 ಜನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾಯಿದ್ದಾರೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ನೋಡ್ತಿದ್ದಾರೆ ಅಷ್ಟೇ. ಈ ವಿಷಯ ನನಗೆ ಯೂಟ್ಯೂಬ್ ಹೇಳುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನಿಮ್ಮಂತ ಬೇಡ್ಕೊಳ್ತಾ ಇದ್ದೀನಿ. ಅಂದರೆ ಆಲ್ಮೋಸ್ಟು 90% ಅಂದರೆ 90% ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾಯಿದ್ದೀರಾ. ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರು ಕೇವಲ 9% ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಾನು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇದ್ದೀರಾ, ತಿಳ್ಕೊಳ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ತಾಯಿಲ್ಲ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಹಾಯ ಮಾಡ್ದಂಗೆ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ದುಃಖದಿಂದ ಮುಂದುವರ್ಸ್ತಾ ಇದ್ದೀನಿ. 2560 elective, ELECTIVE, elective ಅಂದರೆ ಪ್ರತಿನಿಧಿ. ನಾವು ಚುನಾವಣೆಯಲ್ಲಿ ಆರಿಸಿ ಕಳಿಸಿದ ವ್ಯಕ್ತಿಯನ್ನು ಎಲೆಕ್ಟಿವ್ ಅಂತ ಹೇಳಬೇಕು. 2561 embargo, EMBARGO, embargo ಅಂದರೆ ನಿರ್ಬಂಧ. 2562 embassy ಅನ್ಬೇಕು. ಎಂಬೆಸಿ ಅಂದರೆ EMBASSY, embassy ಅಂದರೆ ರಾಯಭಾರ. ಅಂದರೆ ನಮ್ಮ ದೇಶದಿಂದ ಬೇರೆ ದೇಶದಲ್ಲಿ ಇರ್ತಾರೆ, ಅವರಿಗೆ ಎಂಬೆಸಿ ಅನ್ಬೇಕಾಗುತ್ತೆ. ಅವರಿಂದ ನಾವು ಕಮ್ಯುನಿಕೇಟ್ ಮಾಡ್ಬೋದು. ಆಮೇಲೆ 2563 emblem, EMBLEM, emblem ಅಂದರೆ ಲಾಂಛನ. 2564 ಎಮಿಗ್ರೆಂಟು ಅಂದರೆ ವಲಸಿಗ. ಸ್ಪೆಲ್ಲಿಂಗ್ ನೋಡಿ, EMEIGRANT, emigrant ಅಂದರೆ ವಲಸಿಗ ಅಂತ ಆಗುತ್ತೆ. ಅಂದರೆ ಬೇರೆ ದೇಶದಿಂದ ಬಂದು ನಮ್ಮಲ್ಲಿ ವಾಸ ಮಾಡ್ತಾರೆ, ಅವರಿಗೆ ಇಮಿಗ್ರೆಂಟ್ ಅನ್ಬೇಕಾಗುತ್ತೆ. ನಂತರ 2565 empire, EMPIRE, empire ಅಂದರೆ ಸಾಮ್ರಾಜ್ಯ. 2566 ಎನ್ವೈರ್ಮೆಂಟ್, ಸ್ಪೆಲ್ಲಿಂಗ್ ನೋಡಿ, ENNVIRN, ವಿರಾನು, MENT ಮೆಂಟು ಎಲ್ಲ ಸೇರಿಸಿ ಹೇಳಿದರೆ ಎನ್ವೈರ್ಮೆಂಟ್ ಆಗುತ್ತೆ. ಎನ್ವೈರ್ಮೆಂಟ್ ಅಂದರೆ ಪರಿಸರ ಅಂತ ಆಗುತ್ತೆ. ನಂತರ 2561 equity, EQUITY, equity ಅಂದರೆ ಸಮಾನತೆ. ನಂತರ 2568 escape, ESCAPE, escape ಅಂದರೆ ಪಾರಾಗು. 2569 executive, spelling ನೋಡಿ, EXECUTIVE, executive ಅಂದರೆ ಕಾರ್ಯನಿರ್ವಾಹಕ ಅಂತ ಆಗುತ್ತೆ. ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ತುಂಬ ಜನ ಕಾರ್ಯನಿರ್ವಾಹಕ ಇಂಜಿನಿಯರ್ ಇರ್ತಾರೆ. ದುಃಖದಿಂದ ಮುಗಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. 2569 ಅಂದರೆ 2569 ಇಂಗ್ಲೀಷ್ ಶಬ್ದಗಳು, ಉಚ್ಚಾರಗಳು ಮತ್ತು ಅರ್ಥ ಹೇಳಿದ್ದೀನಿ. ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸರ್ಕಾರಕ್ಕೆ ಸಂಬಂಧಿಸಿದ ಶಬ್ದಗಳನ್ನ ಇನ್ನೂ ಸ್ವಲ್ಪ ಇದೆ, ಲಾಸ್ಟ್ ಕ್ಲಾಸ್ ಮುಗಿಯುತ್ತೆ, ಮತ್ತು ಬೇರೆ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಪೂರ್ತಿಯಾಗಿ ತಿಳ್ಕೊತೀರಾ. ಹಾಗೆ ನೋಡಿದರೆ ಬುದ್ಧಿವಂತ ಆಗ್ತೀರಾ. ನಮ್ಮ ಲಾಸ್ಟಲ್ಲಿರೋದು ಇದು. Thank you very much, bye, take care, see you soon. ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಬಾಯ್.